ಹಾಯ್, ನಮಸ್ತೆ friends, welcome to our YouTube channel. ನಾನಿವತ್ತು ನಿಮಗೆ ಫಿಶ್ ತವಾ ಫ್ರೈ ಮಾಡೋ ವಿಧಾನನ ಹೇಳ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಫಿಶ್ ತವಾ ಫ್ರೈಗೆ ಫಿಶ್ ಇರಲೇಬೇಕು. ನಾನೊಂದು ಮೀಡಿಯಮ್ ಸೈಜ್ ಫಿಶ್ನ ತಗೊಂಡಿದ್ದೀನಿ. ನೋಡಿ, ನಮ್ಗೆ ಯಾವ ಥರ ಪೀಸ್ ಬೇಕು ಆ ಥರ ಕಟ್ ಮಾಡ್ಕೋಬೋದು. ನಾನೊಂದು ಮೀಡಿಯಮ್ ಸೈಜ್ ಆವ್ರೇಜ್ ಕಟ್ ಮಾಡ್ಕೊಂಡಿದ್ದೀನಿ. ಅದಲ್ದಿರ ಇದಕ್ಕೆ ತವಾ ಫ್ರೈಗೆ ಲೈಕ್ ಕಬಾಬ್ ಪೌಡ್ರು ಆ ಥರ ಎಲ್ಲ ಯೂಸ್ ಮಾಡೋದಕ್ಕಿಂತ ಮನೆಯಲ್ಲಿರೋ ಸಾಮಾನಲ್ಲೇ ತವಾ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಕರ್ಬೇವಿನ ಸೊಪ್ಪು, ಖಾರ ಪುಡಿ, ಸಾಂಬಾರು ಪುಡಿ, ಅದಲ್ದಿರ ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಎಷ್ಟು ಮೀನು ತಗೋತೀರ ಅದಕ್ಕೆ ತಕ್ಕನಾಗಿ ಮಸಾಲ ಹಾಕಬೇಕು. ಸ್ವಲ್ಪ ಗರಂ ಮಸಾಲ ಬೇಕಾಗುತ್ತೆ, because ಅದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಪೌಡರ್ ಇರುತ್ತಲ್ಲ, ಹಾಗಾಗಿ ಗರಂ ಮಸಾಲನ ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕಿ, ಆಮೇಲೆ ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಲೈಕ್ ಅದು ಹೆಲ್ತಿಗೂ ತುಂಬಾ ಒಳ್ಳೆಯದು ಅರಿಶಿನ, ಆ್ಯಂಟಿಬಯೋಟಿಕ್ ಅಂತಲೂ ಹೇಳ್ತಾರೆ. ಸ್ವಲ್ಪ ಕಡಲೆ ಹಿಟ್ಟು ನೀವು ನೋಡ್ತಿರ್ಬೋದು, ನಾನು ಹಾಕೋತಾ ಇದ್ದೀನಿ. ಎನಿ ಬ್ರ್ಯಾಂಡ್ ಅಂದರೆ ಕಡಲೆ ಮನೇಲಿದ್ದಿದ್ದು ಪೌಡ್ರು ಮಾಡಿ ಹಾಕ್ಕೊಂಡ್ರೂ ಆಗುತ್ತೆ. ಆಮೇಲೆ ನಾನು ತೋರಿಸಿದ್ನಲ್ಲ ಕಾಳುಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಕರ್ಬೇವಿನ ಸೊಪ್ಪು ಚಿಕ್ಕದಾಗಿ ಹೆಚ್ಚು ಹಾಕಿದ್ರೂ ಆಗುತ್ತೆ. ನಾನು ಲೆಮನ್ನ ಸ್ಕಿಪ್ ಮಾಡಿದ್ದೀನಿ. ಮೀನಿಗೆ ಲೆಮನ್ ಹಾಕಿದರೂ ಒಳ್ಳೆ ಟೇಸ್ಟ್ ಇರುತ್ತೆ. ಬೇಕಾದವರು ಲೆಮನ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಬೇಕಾಗುತ್ತೆ. ಹೀಗೆ ನಾವು ಅದನ್ನು ಕ್ಲೀನಾಗಿ ನಾದ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಮೀನಿಗೆ ಅಪ್ಲೈ ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ನೋಡಿ, ನಾದ್ಕೋತಾ ಇದ್ದೀನಲ್ಲ, ಹಾಗೆ ನಾದ್ಕೋಬೇಕು. ಕ್ಲೀನಾಗಿ ಅದು ಪೇಸ್ಟ್ ಥರ ರೆಡಿ ಆಗಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಇವೆಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ಬೇಡ ಅಂದವರು ಅಥವಾ ಇಲ್ಲದೇ ಇರೋರು ಸ್ಕಿಪ್ ಮಾಡಿ. ನಾವು ರೆಗ್ಯುಲರಾಗಿ ನಮ್ಮ ಕಡೆ ಮೀನು ಹಿಡಿತಾರೆ, ಗಾಣ ಕೋಳೆ ಇರೋದ್ರಿಂದ ನಾವು ಇಷ್ಟೇ ಹಾಕ್ಬಿಟ್ಟು ತವಾ ಫ್ರೈನ ಯಾವಾಗಲೂ ಮಾಡ್ತೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ನೋಡಿ, ಉಪ್ಪನ್ನ ಹಾಕೋಬೇಕು, ಯಾಕಂದರೆ ತುಂಬ ಉಪ್ಪು ಅನಿಸಿದ್ರೂ ತಿನ್ನೋಕ್ಕಾಗಲ್ಲ. ರುಚಿ ನೋಡಿ ಹಾಕೊಂಡು ಹಾಕ್ಕೊಂಡು ಕಲಸಿ, ಅಥವಾ ಡೌಟ್ ಇದ್ದರೆ ಒಂದು ಸ್ವಲ್ಪ ಒಂದನ್ನು ಎಣ್ಣೆಲಿ ಕರಿದ್ಬಿಟ್ಟು ಆಮೇಲೆ ಉಪ್ಪು ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ ಮೀನಿಗೆ. ನೀವು ನೋಡಿ, ಈ ಥರ ಅಪ್ಲೈ ಮಾಡಬೇಕು. ಫೈನಲಾಗಿ ನಾನು ಅಪ್ಲೈ ಮಾಡಿರೋ ಪಿಕ್ಚರ್ ಈ ಥರ ಇದೆ. ಫ್ರಿಡ್ಜಲ್ಲಿ ಒಂದು ಕಾಲು ಗಂಟೆ ಇಟ್ಬಿಟ್ಟು ಎಣ್ಣೆಲಿ ಫುಲ್ ಬಾಯ್ಲ್ ಥರ ಕರಿದ್ರೂ ಆಗುತ್ತೆ, ಅಥವಾ ತವಾದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡಿದ್ರು ತವಾ ಫ್ರೈ ರೆಡಿ ಆಗುತ್ತೆ. ನೋಡಿ, ಮಾಡಿ ತಿನ್ನಿ. ನಮಸ್ಕಾರ. ಇದು ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ.